ನೋಡಿ, waqf ಹೋರಾಟ ಏನಿದೆ ಎಲ್ಲರಿಗೂ ವಕ್ಫಿನ ಬಗ್ಗೆ ಸಾಧಾರಣ ಮಾಹಿತಿ ಸಾರ್ವಜನಿಕ ವಲಯದಲ್ಲಿ ಈಗ ತಿಳಿತಾ ಇದೆ ಎಲ್ಲರಿಗೂ ಸಹ. ಪಾಕಿಸ್ತಾನ ಇಂಡಿಯಾ ಯಾವಾಗ ಬೇರೆ ಬೇರೆ ದೇಶವಾಗಿ ಮಾರ್ಪಟ್ಟಿತೋ ಅಲ್ಲಿಂದ ಬಂದಂತಹ ಹಿಂದೂಗಳಿರ್ಬೋದು, ಇಲ್ಲಿಂದ ಹೋದಂತ ಮುಸಲ್ಮಾನರಿರ್ಬೋದು. ಇಲ್ಲಿಂದ ಹೋದಂತ ಮುಸಲ್ಮಾನರು ಅವ್ರ ಜಾಗವನ್ನು ಬಿಟ್ಟು ಹೋಗಿರ್ತಾರೆ. ಇಲ್ಲಿಂದ ಹೋದಂತ ಅಲ್ಲಿಂದ ಬಂದಂತ ಹಿಂದೂಗಳ ಜಾಗ ಏನಿದೆ ಅದನ್ನ ಅಲ್ಲಿಗೆ ಬಂದಂತ ಮುಸಲ್ಮಾನರಿಗೆ ಅವರು ಹಂಚ್ತಾರೆ. ನಮ್ಮ ದೇಶದಲ್ಲಿ ಮಾತ್ರ ಯಾರು ಮುಸಲ್ಮಾನರು ಇಲ್ಲಿನ ಜಾಗವನ್ನು ಬಿಟ್ಟು ಪಾಕಿಸ್ತಾನಕ್ಕೆ ಹೋಗ್ತಾರೆ, ಆ ಜಾಗಕ್ಕೆ waqf ಅನ್ನುವಂತ ವಕ್ಫಿನ ಆಧಾರದಲ್ಲಿ ಅದನ್ನು ಇಟ್ಕೊಳ್ತಾರೆ. ಅದಾದ ನಂತರ ನೈಂಟಿ ಫೈವ್ ಅಲ್ಲಿ ಆದಂತ ಆಕ್ಟಿನ ಪ್ರಕಾರ ವಕ್ಫಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ವಕ್ಫಿನ ಅಧಿಕಾರಿಗಳ ಮನಸ್ಸಿನಲ್ಲಿ ಅದು ನನ್ನ ಆಸ್ತಿ ಅಂತ ಬಂದ್ರೆ ಸಾಕು, ಅದಕ್ಕೆ ಯಾವುದೇ ಡಾಕ್ಯುಮೆಂಟ್ ಅಗತ್ಯ ಇಲ್ಲ, ಯಾವುದೇ ಒಂದು ಎಕ್ಸ್ಪ್ಲನೇಷನ್ ಅಗತ್ಯ ಇಲ್ಲ, ನನ್ನ ಆಸ್ತಿ ಅಂತ ಅವನ ಮನಸ್ಸಿಗೆ ಬಂದ್ರೆ ಅದು waqf ಅಂತ ಆಗ್ತದೆ. ಇದು ಸೂಕ್ಷ್ಮವಾಗಿ ನೋಡಿದಾದ್ರೆ ವಕ್ಫನ್ನ ಯಾರೇ ಆಸ್ತಿ ಇರ್ಬೋದು ಅದು ವಕ್ಫಿಗೆ ಒಳಗ ಹಾಕೊಳ್ಳುವಂತ ವ್ಯವಸ್ಥೆ ಇದೆ. ಇಲ್ಲಿ ಸಾಂಸ್ಕೃತಿಕವಾಗಿ ಯಾರು ಅಧಿಕಾರಿಗಳಿರ್ತಾರೆ ಅವ್ರ ಮೇಲೆ ಸಹ ಹಕ್ಕನ್ನ ಚಲಾಯಿಸುವಂತ ಹಕ್ಕು ವಕ್ಫಿನ ಅಧಿಕಾರಿಗಳಿಗಿರ್ತದೆ ಒಂದು. ಎರಡನೇದು, ವಕ್ಫಿನ ಅಧಿಕಾರಿಗಳು ಯಾವ್ದಾದ್ರು ಕೆಲಸ ಮಾಡುವಂತ ಸಮಯದಲ್ಲಿ ಸಾರ್ವಜನಿಕರು ಅಡ್ಡಿಪಡಿಸಿದ್ರೆ ಅವರ ಮೇಲೆ ಕರ್ತವ್ಯಕ್ಕೆ ಅಡ್ಡಿ ಅನ್ನುವಂಥ ಕೇಸನ್ನ ಹಾಕ್ಲಿಕ್ಕೆ, ಆಗ ಸರ್ಕಾರಿ ಅಧಿಕಾರಿಗಳ ಮೇಲೆ ಯಾವ ಕೇಸನ್ನ ಹಾಕ್ಲಿಕ್ಕೆ ಆಗ್ತದೋ ಇವ್ರಿಗೆ ಸಹ ಆ ಹಕ್ಕಿರ್ತದೆ. ಅಂದ್ರೆ ನಮ್ಮ ಎಲ್ಲರ ಜಾಗವನ್ನ ಮನಸ್ಸಿಗೆ ಬಂದಾಗ ಆ ಜಾಗನ ಒಳಗ ಹಾಕ್ಲಿಕ್ಕೆ ಅವಕಾಶವನ್ನ ಕೊಟ್ಟಿರ್ತಾರೆ. ಅದು ಅಲ್ಲಿಗೆ ನಿಲ್ಲುವುದಿಲ್ಲ. ಈಗ ಕೇಂದ್ರ ಸರ್ಕಾರದಿಂದ ವಕ್ಫಿನ ಕಾಯ್ದೆಯ ತಿದ್ದುಪಡಿ ಆಗ್ತದೆ ಇರುವನ್ನ ಅರಿತುಕೊಂಡು ಇಲ್ಲಿನ ಜಮೀರ್ ಅಹಮದ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಇವರೆಲ್ಲರೂ ಸಹ ನಮ್ಮ ಕರ್ನಾಟಕದಲ್ಲಿ ಒಂದು ಸಾವಿರ ಎಕರೆ ಚಿಲ್ಲರೆ, ಒಂದು ಸಾವಿರದ ಇನ್ನೂರು ಎಕರೆಯಷ್ಟು ಜಾಗವನ್ನ, ರೈತರ ಜಾಗ ಇರ್ಬೋದು, ಮಠ ಮಂದಿರಗಳ ಜಾಗ, ನಮ್ಮ ಶ್ರದ್ಧಾ ಕೇಂದ್ರದ ಜಾಗ, ಪೂಜೆ ಮಾಡಿಕೊಂಡು ಬಂದಿರುವಂತಹ ದೇವಸ್ಥಾನಗಳ ಜಾಗ, ಇದನ್ನೆಲ್ಲ ರಾತ್ರೋರಾತ್ರಿ ಪಹಣಿಯಲ್ಲಿ waqf ಅನ್ನುವುದನ್ನ ಸೇರಿಸಿರ್ತಾರೆ. ಇದನ್ನ ನಾವು ಇಡೀ ಸಮಾಜ, ಹಿಂದೂಗಳು ಮಾತ್ರ ಅಲ್ಲ, ಇದರಲ್ಲಿ ಕ್ರೈಸ್ತರು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಎಲ್ಲರೂ ಒಟ್ಟಾಗಿ ಹೋರಾಟ ಮಾಡಬೇಕಂತ ಅವಶ್ಯಕತೆ ಇದೆ. ಯಾಕಂದ್ರೆ waqf ಅಂದ ಕೂಡ ಯಾವುದೋ ಮುಸಲ್ಮಾನಿಗೆ ಸಿಕ್ಕುದಿಲ್ಲ. ಅದು waqf ಒಂದು ಸಂಸ್ಥೆ, ಅವರು ಅದನ್ನು ಇಟ್ಕೊಂಡು ಅದನ್ನ ಯಾವ ರೀತಿ ಉಪಯೋಗಿಸಿಕೊಳ್ಬೇಕೋ ಅಥವಾ ದುರುಪಯೋಗಿಸ್ಕೊಳ್ಬೇಕೋ ಅವರು ಉಪಯೋಗಿಸ್ಕೊಳ್ತಾರೆ. ಇದರಲ್ಲಿ ನಾವೆಲ್ಲರೂ ಸಹ ಜಾತಿ ಮತವನ್ನ ಬಿಟ್ಟು ಹೋರಾಟ ಮಾಡಬೇಕಂತ ಅವಶ್ಯಕತೆ ಖಂಡಿತ ಇದೆ. ಇಡೀ ವಿಶ್ವದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಿರುವಂತ ವಿಷಯ. ಇದೇ ರೀತಿ ವ್ಯವಸ್ಥೆ ಮುಂದುವರಿದ್ರೆ ನಮ್ಮ ಮನೆಗಳಂತ, ನಮ್ಮ ಸ್ವಂತ ಮನೆಗಳನ್ನ ಸಹ ಕಳೆದುಕೊಳ್ಳುವಂತ ದಿನ ದೂರ ಇಲ್ಲ. ಇದು ಖಾಲಿ Bharath Shetty ಯ ಅಥವಾ ಬ್ರಿಜೇಶ್ ಚೌಟ್ರಿಗೆ ಆಗುವಂತ ಸಮಸ್ಯೆ ಅಂತ ತಿಳಿದುಕೊಳ್ಬೇಡಿ. ಐವನ್ ಡಿಸೋಜರ ಮನೆ ಸಹ ನಾಳೆ ಹೋಗುವಂತ ಸಾಧ್ಯತೆ ಇರ್ತದೆ. ರಮಾನಾಥ್ ರೈ ಮತ್ತು ಪದ್ಮರಾಜರ ಮನೆಗೆ ಸಹ ಇದೇ ಸಮಸ್ಯೆ ಬರ್ಬೋದು. ಏನೋ ಒಂದು ಸಣ್ಣ ರಾಜಕೀಯಕ್ಕಾಗಿ, ಒಂದು ಕ್ಷಣಿಕ ರಾಜಕೀಯಕ್ಕಾಗಿ, ಏನೋ ಒಂದು ಐದು ವರ್ಷದ ರಾಜಕೀಯಕ್ಕಾಗಿ ಧರ್ಮವನ್ನ, ನಮ್ಮ ಜಾಗವನ್ನ, ನಮ್ಮ ಮಠ ಮಂದಿರಗಳನ್ನ ಬಲಿ ಕೊಡುವಂತ ಪ್ರಯತ್ನ ಕಾಂಗ್ರೆಸ್ನಲ್ಲಿರುವಂತ ಹಿಂದೂಗಳು ಅದ್ರ ಬಗ್ಗೆ ಆಲೋಚಿಸಬೇಕಂತ ಒಂದು ಕಾಲಘಟ್ಟದಲ್ಲಿ ಇದ್ದೇವೆ. ಈಗ ನಾವು ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಭಾರತೀಯ ಜನತಾ ಪಕ್ಷದಿಂದ ಕರೆ ಕೊಟ್ಟಂತ ಪ್ರತಿಭಟನೆ.
ಆದರೆ ಇದಕ್ಕೆ ಮುಂದುವರೆದು ನಾವೆಲ್ಲರೂ ಸಹ ಈ ಒಂದು ವಕ್ಫಿನ ಒಂದು ಕರಾಳ ಯೋಜನೆ ಏನಿದೆ ಇದು ಮುಂದುವರಿದ್ರೆ ಪ್ರತಿಯೊಬ್ಬ ಹಿಂದೂ ಸಹ, ಪ್ರತಿಯೊಬ್ಬ ಇದರಲ್ಲಿ ಯಾರೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾರೆ ಅವರು ರಸ್ತೆಗಿಳಿದು ಪ್ರತಿಭಟನೆ ಮಾಡ್ಬೇಕನ್ನುವುದು ಖಂಡಿತ ನಾವು ಕರೆ ಕೊಡ್ತೇವೆ. ಇದು ನಾವು ಹೇಳಿದ್ರೆ ನಮ್ಮ ಮೇಲೆ ಕೇಸು ಹಾಕ್ತಾರೆ, ಈಗ ಜನರಿಗೆ ಅದು ಮಾಡಿದ್ರು ಇದು ಮಾಡಿದ್ರು ಅಂತ. ಇದು ನಮ್ಮ ಹಕ್ಕು, ನಮ್ಮ ಹಕ್ಕನ್ನ ಕಸಿದುಕೊಳ್ಳುವಂತ ಪ್ರಯತ್ನ ಆಗ್ತಾ ಇದೆ. ನಮ್ಮ ನಂಬಿಕೆಗಳನ್ನ ಕಸಿದುಕೊಳ್ಳುವಂತ ಪ್ರಯತ್ನದ ಒಂದು ಹೆಜ್ಜೆ ಆಗಿದೆ. ನಾವೆಲ್ಲರೂ ಸುಮ್ಮನೆ ಇದ್ಕೊಂಡ್ರೆ ಇದು ಆಗ್ಲಿಕ್ಕಿಲ್ಲ. ಇವತ್ತೇನೋ ಶಾಂತಿಯುತವಾಗಿ ಮಾಡ್ತಾ ಇದ್ದೇವೆ, ಮುಂದೆ ಸಹ ಎರಡು ಮೂರು ಬಾರಿ ಇದೇ ರೀತಿಯ ಪ್ರತಿಭಟನೆ ಆಗ್ತದೆ. ಯಾಕಂದ್ರೆ ಸರ್ಕಾರ ಇದರಲ್ಲಿ ಜಗ್ಗುವುದು ನಮಗೆ ನೋಡ್ತಾ ಇಲ್ಲ, ಕಾಣ್ತಾ ಇಲ್ಲ. ಮುಂದುವರಿದ್ರೆ ಮುಂದುವರಿದ್ರೆ ಖಂಡಿತ ಹಿಂದೂ ಸಮಾಜ ರಸ್ತೆಗಿಳಿದೇ ಪ್ರತಿಭಟನೆ ಮಾಡಬೇಕಾದ ಅವಶ್ಯಕತೆ ಖಂಡಿತ ಬರ್ತದೆ. ನಾವು ಅದಕ್ಕೆ ಮುಂಚೂಣಿ ನಿಂತ್ಕೊಂಡು ಹಿಂದೂ ಸಮಾಜದೊಂದಿಗೆ ನಿಂತ್ಕೊಂಡು, ಮತ್ತೆ ಯಾರೆಲ್ಲ ಬೇರೆ ಸಮಾಜದವರು ಬರ್ತಾರೋ, ಈಗ ಚರ್ಚ್ಗಳು ಸಹ ಹೋಗ್ತಾ ಇದೆ, ಖಾಲಿ ಹಿಂದೂಗಳ ಸಮಸ್ಯೆ ಮಾತ್ರ ಅಲ್ಲ, ಚರ್ಚ್ಗಳು ಹೋಗ್ತಾ ಇದೆ, ಮಸೀದಿಗಳು ಸಹ ಕೆಲವು ಹೋಗಿದೆ. ನಾವು ಇದನ್ನು ಹೋರಾಟ ಮಾಡಬೇಕಂತ ಅವಶ್ಯಕತೆ ಖಂಡಿತ ಬರ್ತದೆ. ಎಸ್ ನೋಡಿ, waqf ಹೋರಾಟ ಏನಿದೆ ಎಲ್ಲರಿಗೂ ವಕ್ಫಿನ ಬಗ್ಗೆ ಸಾಧಾರಣ ಮಾಹಿತಿ ಸಾರ್ವಜನಿಕ ವಲಯದಲ್ಲಿ ಈಗ ತಿಳಿತಾ ಇದೆ ಎಲ್ಲರಿಗೂ ಸಹ. ಪಾಕಿಸ್ತಾನ ಇಂಡಿಯಾ ಯಾವಾಗ ಬೇರೆ ಬೇರೆ ದೇಶವಾಗಿ ಮಾರ್ಪಟ್ಟಿತ್ತು, ಅಲ್ಲಿಂದ ಬಂದಂತ ಹಿಂದೂಗಳಿರ್ಬೋದು, ಇಲ್ಲಿಂದ ಹೋದಂತ ಮುಸಲ್ಮಾನ ಇರ್ಬೋದು, ಇಲ್ಲಿಂದ ಹೋದಂತ ಮುಸಲ್ಮಾನರು ಅವ್ರ ಜಾಗವನ್ನ ಬಿಟ್ಟು ಹೋಗಿರ್ತಾರೆ. ಇಲ್ಲಿಂದ ಹೋದಂತ ಅಲ್ಲಿಂದ ಬಂದಂತ ಹಿಂದೂಗಳ ಜಾಗ ಏನಿದೆ ಅದನ್ನ ಅಲ್ಲಿಗೆ ಬಂದಂತ ಮುಸಲ್ಮಾನರಿಗೆ ಅವರು ಹಂಚ್ತಾರೆ. ನಮ್ಮ ದೇಶದಲ್ಲಿ ಮಾತ್ರ ಯಾರು ಮುಸಲ್ಮಾನರು ಇಲ್ಲಿನ ಜಾಗವನ್ನು ಬಿಟ್ಟು ಪಾಕಿಸ್ತಾನಕ್ಕೆ ಹೋಗ್ತಾರೆ, ಆ ಜಾಗಕ್ಕೆ waqf ಅನ್ನುವಂತ ವಕ್ಫಿನ ಆಧಾರದಲ್ಲಿ ಅದನ್ನು ಇಟ್ಕೊಳ್ತಾರೆ. ಅದಾದ ನಂತರ ನೈಂಟಿ ಫೈವ್ ಅಲ್ಲಿ ಆದಂತ ಆಕ್ಟಿನ ಪ್ರಕಾರ ವಕ್ಫಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ವಕ್ಫಿನ ಅಧಿಕಾರಿಗಳ ಮನಸ್ಸಿನಲ್ಲಿ ಅದು ನನ್ನ ಆಸ್ತಿ ಅಂತ ಬಂದ್ರೆ ಸಾಕು, ಅದಕ್ಕೆ ಯಾವುದೇ ಡಾಕ್ಯುಮೆಂಟ್ ಅಗತ್ಯ ಇಲ್ಲ, ಯಾವುದೇ ಒಂದು ಎಕ್ಸ್ಪ್ಲನೇಷನ್ ಅಗತ್ಯ ಇಲ್ಲ, ನನ್ನ ಆಸ್ತಿ ಅಂತಲ್ಲ ಅವನ ಮನಸ್ಸಿಗೆ ಬಂದ್ರೆ ಅದು waqf ಅಂತ ಆಗ್ತದೆ. ಇದು ಸೂಕ್ಷ್ಮವಾಗಿ ನೋಡಿದಾದ್ರೆ ವಕ್ಫನ್ನ ಯಾರೇ ಆಸ್ತಿ ಇರ್ಬೋದು ಅದು ವಕ್ಫಿಗೆ ಒಳಗ ಹಾಕೊಳ್ಳುವಂತ ವ್ಯವಸ್ಥೆ ಇದೆ. ಇಲ್ಲಿ ಸಾಂಸ್ಥಿಕವಾಗಿ ಯಾರು ಅಧಿಕಾರಿಗಳಿರ್ತಾರೆ ಅವ್ರ ಮೇಲೆ ಸಹ ಹಕ್ಕನ್ನ ಚಲಾಯಿಸುವಂತ ಹಕ್ಕು ವಕ್ಫಿನ ಅಧಿಕಾರಿಗಳಿಗಿರ್ತದೆ ಒಂದು. ಎರಡನೇದು, ವಕ್ಫಿನ ಅಧಿಕಾರಿಗಳು ಯಾವ್ದಾದ್ರು ಕೆಲಸ ಮಾಡುವಂತ ಸಮಯದಲ್ಲಿ ಸಾರ್ವಜನಿಕರು ಅಡ್ಡಿಪಡಿಸಿದ್ರೆ ಅವರ ಮೇಲೆ ಕರ್ತವ್ಯಕ್ಕೆ ಅಡ್ಡಿ ಅನ್ನುವಂಥ ಕೇಸನ್ನ ಹಾಕ್ಲಿಕ್ಕೆ, ಆಗ ಸರ್ಕಾರಿ ಅಧಿಕಾರಿಗಳ ಮೇಲೆ ಯಾವ ಕೇಸನ್ನ ಹಾಕ್ಲಿಕ್ಕೆ ಆಗ್ತದೋ ಇವ್ರಿಗೆ ಸಹ ಆ ಹಕ್ಕಿರ್ತದೆ. ಅಂದ್ರೆ ನಮ್ಮ ಎಲ್ಲರ ಜಾಗವನ್ನ ಮನಸ್ಸಿಗೆ ಬಂದಾಗ ಆ ಜಾಗನ ಒಳಗ ಹಾಕ್ಲಿಕ್ಕೆ ಅವಕಾಶವನ್ನ ಕೊಟ್ಟಿರ್ತಾರೆ. ಅದು ಅಲ್ಲಿಗೆ ನಿಲ್ಲುವುದಿಲ್ಲ. ಈಗ ಕೇಂದ್ರ ಸರ್ಕಾರದಿಂದ ವಕ್ಫಿನ ಕಾಯ್ದೆಯ ತಿದ್ದುಪಡಿ ಆಗ್ತದೆ ಎನ್ನುವನ್ನ ಅರಿತುಕೊಂಡು ಇಲ್ಲಿನ ಜಮೀರ್ ಅಹಮದ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಇವರೆಲ್ಲರೂ ಸಹ ನಮ್ಮ ಕರ್ನಾಟಕದಲ್ಲಿ ಒಂದು ಸಾವಿರ ಎಕರೆ ಚಿಲ್ಲರೆ, ಒಂದು ಸಾವಿರದ ಇನ್ನೂರು ಎಕರೆಯಷ್ಟು ಜಾಗವನ್ನ, ರೈತರ ಜಾಗ ಇರ್ಬೋದು, ಮಠ ಮಂದಿರಗಳ ಜಾಗ, ನಮ್ಮ ಶ್ರದ್ಧಾ ಕೇಂದ್ರದ ಜಾಗ, ಪೂಜೆ ಮಾಡಿಕೊಂಡು ಬಂದಿರುವಂತಹ ದೇವಸ್ಥಾನಗಳ ಜಾಗ, ಇದನ್ನೆಲ್ಲ ರಾತ್ರೋರಾತ್ರಿ ಪಹಣಿಯಲ್ಲಿ waqf ಅನ್ನುವುದನ್ನ ಸೇರಿಸಿರ್ತಾರೆ.
ಇದನ್ನ ನಾವು ಇಡೀ ಸಮಾಜ, ಹಿಂದೂಗಳು ಮಾತ್ರ ಅಲ್ಲ, ಇದರಲ್ಲಿ ಕ್ರೈಸ್ತರು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಎಲ್ಲರೂ ಒಟ್ಟಾಗಿ ಹೋರಾಟ ಮಾಡಬೇಕಂತ ಅವಶ್ಯಕತೆ ಇದೆ. ಯಾಕಂದ್ರೆ waqf ಅಂದ ಕೂಡ ಯಾವುದೋ ಮುಸಲ್ಮಾನಿಗೆ ಸಿಕ್ಕುದಿಲ್ಲ. ಅದು waqf ಒಂದು ಸಂಸ್ಥೆ, ಅವರು ಅದನ್ನು ಇಟ್ಕೊಂಡು ಅದನ್ನು ಯಾವ ರೀತಿ ಉಪಯೋಗಿಸಿಕೊಳ್ಬೇಕೋ ಅಥವಾ ದುರುಪಯೋಗಿಸ್ಕೊಳ್ಬೇಕೋ ಅವರು ಉಪಯೋಗಿಸ್ಕೊಳ್ತಾರೆ. ಇದರಲ್ಲಿ ನಾವೆಲ್ಲರೂ ಸಹ ಜಾತಿ ಮತವನ್ನ ಬಿಟ್ಟು ಹೋರಾಟ ಮಾಡಬೇಕಂತ ಅವಶ್ಯಕತೆ ಖಂಡಿತ ಇದೆ. ಇಡೀ ವಿಶ್ವದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಿರುವಂತ ವಿಷಯ. ಇದೇ ರೀತಿಯ ವ್ಯವಸ್ಥೆ ಮುಂದುವರಿದ್ರೆ ನಮ್ಮ ಮನೆಗಳಂತ, ನಮ್ಮ ಸ್ವಂತ ಮನೆಗಳನ್ನ ಸಹ ಕಳೆದುಕೊಳ್ಳುವಂತ ದಿನ ದೂರ ಇಲ್ಲ. ಇದು ಖಾಲಿ Bharath Shetty ಯ ಅಥವಾ ಬ್ರಿಜೇಶ್ ಚೌಟ್ರಿಗೆ ಆಗುವಂತ ಸಮಸ್ಯೆ ಅಂತ ತಿಳಿದುಕೊಳ್ಬೇಡಿ. ಐವನ್ ಡಿಸೋಜರ ಮನೆ ಸಹ ನಾಳೆ ಹೋಗುವಂತ ಸಾಧ್ಯತೆ ಇರ್ತದೆ. ರಮಾನಾಥ್ ರೈ ಮತ್ತು ಪದ್ಮರಾಜರ ಮನೆಗೆ ಸಹ ಇದೇ ಸಮಸ್ಯೆ ಬರ್ಬೋದು. ಏನೋ ಒಂದು ಸಣ್ಣ ರಾಜಕೀಯಕ್ಕಾಗಿ, ಒಂದು ಕ್ಷಣಿಕ ರಾಜಕೀಯಕ್ಕಾಗಿ, ಏನೋ ಒಂದು ಐದು ವರ್ಷದ ರಾಜಕೀಯಕ್ಕಾಗಿ ಧರ್ಮವನ್ನ, ನಮ್ಮ ಜಾಗವನ್ನ, ನಮ್ಮ ಮಠ ಮಂದಿರಗಳನ್ನ ಬಲಿ ಕೊಡುವಂತ ಪ್ರಯತ್ನ ಕಾಂಗ್ರೆಸ್ನಲ್ಲಿರುವಂತ ಹಿಂದೂಗಳು ಅದರ ಬಗ್ಗೆ ಆಲೋಚಿಸಬೇಕಂತ ಒಂದು ಕಾಲಘಟ್ಟದಲ್ಲಿ ಇದ್ದೇವೆ. ಈಗ ನಾವು ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಭಾರತೀಯ ಜನತಾ ಪಕ್ಷದಿಂದ ಕರೆ ಕೊಟ್ಟಂತ ಪ್ರತಿಭಟನೆ. ಆದ್ರೆ ಇದಕ್ಕೆ ಮುಂದುವರೆದು ನಾವೆಲ್ಲರೂ ಸಹ ಈ ಒಂದು ವಕ್ಫಿನ ಒಂದು ಕರಾಳ ಯೋಜನೆ ಏನಿದೆ ಇದು ಮುಂದುವರಿದ್ರೆ ಪ್ರತಿಯೊಬ್ಬ ಹಿಂದೂ ಸಹ, ಪ್ರತಿಯೊಬ್ಬ ಇದರಲ್ಲಿ ಯಾರೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾರೆ ಅವರು ರಸ್ತೆಗಿಳಿದು ಪ್ರತಿಭಟನೆ ಮಾಡ್ಬೇಕನ್ನುವುದು ಖಂಡಿತ ನಾವು ಕರೆ ಕೊಡ್ತೇವೆ. ಇದು ನಾವು ಹೇಳಿದ್ರೆ ನಮ್ಮ ಮೇಲೆ ಕೇಸು ಹಾಕ್ತಾರೆ, ಈಗ ಜನರಿಗೆ ಅದು ಮಾಡಿದ್ರು ಇದು ಮಾಡಿದ್ರು ಅಂತ. ಇದು ನಮ್ಮ ಹಕ್ಕು, ನಮ್ಮ ಹಕ್ಕನ್ನ ಕಸಿದುಕೊಳ್ಳುವಂತ ಪ್ರಯತ್ನ ಆಗ್ತಾ ಇದೆ. ನಮ್ಮ ನಂಬಿಕೆಗಳನ್ನ ಕಸಿದುಕೊಳ್ಳುವಂತ ಪ್ರಯತ್ನದ ಒಂದು ಹೆಜ್ಜೆ ಆಗಿದೆ. ನಾವೆಲ್ಲರೂ ಸುಮ್ಮನೆ ಇದ್ಕೊಂಡ್ರೆ ಇದು ಆಗ್ಲಿಕ್ಕಿಲ್ಲ. ಇವತ್ತೇನೋ ಶಾಂತಿಯುತವಾಗಿ ಮಾಡ್ತಾ ಇದ್ದೇವೆ, ಮುಂದೆ ಸಹ ಎರಡು ಮೂರು ಬಾರಿ ಇದೇ ರೀತಿಯ ಪ್ರತಿಭಟನೆ ಆಗ್ತದೆ. ಯಾಕಂದ್ರೆ ಸರ್ಕಾರ ಇದರಲ್ಲಿ ಜಗ್ಗುವುದು ನಮ್ಗೆ ನೋಡ್ತಾ ಇಲ್ಲ, ಕಾಣ್ತಾ ಇಲ್ಲ. ಮುಂದುವರಿದ್ರೆ ಮುಂದುವರಿದ್ರೆ ಖಂಡಿತ ಹಿಂದೂ ಸಮಾಜ ರಸ್ತೆಗಿಳಿದೆ ಪ್ರತಿಭಟನೆ ಮಾಡಬೇಕಾದ ಅವಶ್ಯಕತೆ ಖಂಡಿತ ಬರ್ತದೆ. ನಾವು ಅದಕ್ಕೆ ಮುಂಚೂಣಿ ನಿಂತ್ಕೊಂಡು ಹಿಂದೂ ಸಮಾಜದೊಂದಿಗೆ ನಿಂತ್ಕೊಂಡು, ಮತ್ತೆ ಯಾರೆಲ್ಲ ಬೇರೆ ಸಮಾಜದವರು ಬರ್ತಾರೋ, ಈಗ ಚರ್ಚ್ಗಳು ಸಹ ಹೋಗ್ತಾ ಇದೆ, ಖಾಲಿ ಹಿಂದೂಗಳ ಸಮಸ್ಯೆ ಮಾತ್ರ ಅಲ್ಲ, ಚರ್ಚ್ಗಳು ಹೋಗ್ತಾ ಇದೆ, ಮಸೀದಿಗಳು ಸಹ ಕೆಲವು ಹೋಗಿದೆ. ನಾವು ಇದನ್ನು ಹೋರಾಟ ಮಾಡಬೇಕಂತ ಅವಶ್ಯಕತೆ ಖಂಡಿತ ಬರ್ತದೆ. ಎಸ್.